Prabhudeva sir ಅವರ ಕೆಮಿಸ್ಟ್ರಿ ನಿಜವಾಗ್ಲೂ ಒಂದು ಸಿನಿಮಾದಲ್ಲಿ ಹೀರೋ ಹೀರೋಯಿನ್ ಕೆಮಿಸ್ಟ್ರಿ ಎಷ್ಟು ಚೆನ್ನಾಗಿರುತ್ತೋ ಅದಕ್ಕಿಂತ ದುಪ್ಪಟ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಪ್ರಭುದೇವ ಸರ್, Shivanna ಸರ್ ಜೊತೆ ಡ್ಯಾನ್ಸ್ ಮಾಡಿ ಹೇಗೆ ಅನ್ನಿಸ್ತು? ಸಾಂಗ್ ಬಗ್ಗೆ ನೀವೇನು ಹೇಳ್ತೀರಾ?
ಹಾಂ, ಎಲ್ಲರಿಗೂ ನಮಸ್ಕಾರ. ಫಸ್ಟು ನಮ್ಗೆ ಭಾಳ ಸಂತೋಷ ಆಯಿತು ಸರ್. ಫಸ್ಟ್ ಫಸ್ಟ್ ನಾವು ಒಪ್ಕೊಳ್ಳಾಗೆ ಹೇಳಿದೆ, ಈ ಪಿಕ್ಚರ್ಲಿ ಹೆಂಗೆ ಆ್ಯಕ್ಟ್ ಮಾಡ್ತೀನಿ ಅಂತ ಗೊತ್ತಿಲ್ಲ, ಬಟ್ ಸಾರ್ ಇಂದ ಒಳ್ಳೆ ಹುಡುಗಂಪಾವ ಅಂತ ಅನ್ನಿಸ್ಕೋಬೇಕು ಅಂತ ಇತ್ತು ಅದು. ಅದೇ- ಅದೇ ನನ್ನ ಮೇಯ್ನ್ ಇದಿತ್ತು. I am so happy. ನಾನು ಫಸ್ಟ್ ಟೈಮ್ ಒಂದು ಶೆಡ್ಯೂಲ್ ಮುಗೀತು. ಶೆಡ್ಯೂಲ್ ಮುಗಿಯಾಗ ಫಸ್ಟ್ ಶೆಡ್ಯೂಲ್, ಸೆಕೆಂಡ್ ಶೆಡ್ಯೂಲ್ ಸಾರ್ದು ಅದೇ ಅವ್ರು ಫೈಟ್ ಮಾಡ್ತಾಯಿದ್ರು. ಅದು ಸರ್ ಒಂದು ಕೇಳ್ ನಾನು, ಏನು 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 ಪ್ರಭು, ಇಷ್ಟು ಹೆಂಗೆ ಸರ್ ಇಷ್ಟು ಒಳ್ಳೆಯವರಾಗಿದ್ದಾರಲ್ಲ ಹೆಂಗೆ ಅಂತ ಹೇಳ್ದೆ. ಅವ್ರು ಹೇಳಿದ್ರು, ನಾನು ಬೆಳೆಸಿದ್ದೆ ಹಂಗೆ ಪ್ರಭು, ನಾವು ನಾರ್ಮಲಾಗಿ ಬಸ್ಲಿ ಹೋಗ್ತೀನಿ, ಏನೋ ಸ್ಟಾರ್ ಮಗ ಅಂತ ನನ್ನ ಬೆಳೆಸಿಲ್ಲ, ನಾವು ನಾರ್ಮಲ್ ಆಗಿದೆ ಸರ್. ಹೆಂಗೆ ಸರ್, ನಾನು ಯಾವಾಗಲೂ ಅವ್ರು ನೋಡಿದ್ರೆ ಹೆಂಗೆ ಇದು ಹೆಂಗೆ ಸಾಧ್ಯ ಅ- ಅಷ್ಟು. I love him, that's it. No words to express. And very inspiration sir, energy, many ways. I mean, everything, not only in um, how he talks to everyone, how he give uh, respect to everyone. We have to follow you, sir. That's what, what is I don't know what to say. And uh, song, um, next to uh, Yogaraj sir, ಅವರು ಒಂದು ವೈಫ್ ಥರ, ಬಿಡೋಕ್ಕೂ ಆಗಲ್ಲ, ಜೊತೆ ಇರೋಕ್ಕೂ ಆಗಲ್ಲ.
Best dialogue.
But final ಆಗಿ ಇರ್ಬೇಕಲ್ಲ ಹಂಗ. Like but actually Karataka Damanaka screen ನಾವು real behind the screen Karataka Damanaka ಅವರಿಬ್ರೆ ಎನ್ನ ಬ್ರೈನ್, ಹಾ ಸೂಪರ್ ಬ್ರೈನ್ ಎಲ್ಲ. ಮೀನ್ is very passionate. ನಾನು ಹೇಳ್ತಾನೆ ಇರ್ತೀನಿ, ನಮ್ಗೆ ಒಂದು ಸ್ವಲ್ಪ ಕಷ್ಟನೇ ಮಾಡೋದು, but passionate, very passionate towards first ಶಾಟ್ವರೆಗೂ last shot of the ಫಿಲ್ಮ್ವರೆಗೂ ಇದೇ ಫಸ್ಟ್ ಶಾಟ್ ಥರ ಅವ್ರು ಪ್ಯಾಷನೇಟ್ ಇದ್ದು, ಅದು ನನಗೆ ಭಾಳ ಇಷ್ಟ ಆಯಿತು. Super sir, thanks you for nice film sir. I enjoyed it. Picture ಮುಗಿಯೋವರೆಗೂ ಯಾವಾಗ ಮುಗಿತಂತಿತ್ತು, ಬಟ್ ಮುಗಿದ್ಮೇಲೆ ಇದೇನಪ್ಪ ಮುಗ್ದೈತಲ್ಲ ಅಂತ ಒಂದು ಇದೇ ಇದೆ. Very I missing the shooting days. And Harikrishna sir, ನಮ್ಗೆ ಫಸ್ಟು ಪಿಕ್ಚರ್ ಗೊತ್ತು, ಸಾಂಗ್ ನೋಡಿದ್ದೀನಿ, ಇವ್ರ ಸಾಂಗೇ ಅಂತ ನಮ್ಗೆ ಗೊತ್ತಿಲ್ಲ. ಆ ಪಿಕ್ಚರ್ ಸ್ಟಾರ್ಟ್ ಆದಮೇಲೆ ಸರ್ ಇದು ಇವ್ರ ಸಾಂಗೇ ಇದೆಲ್ಲ ಸರ್, ಹಾಗೇನೇ ಸೂಪರ್ ಆಗಿದೆ ಸರ್. ಯಾ ಅಷ್ಟು ಗೊತ್ತಾಗಿಲ್ಲ, ಕೇಳ್ತದೆ ಯಾರು ಹರಿಕೃಷ್ಣ ಸರ್ ಅಂತ ಹೇಳ್ತಾಯಿದ್ರು. ಆಗ sir super sir, I mean already proved and everything. ನಾನು ಹೇಳಿದೆ ಸರ್, ನಾನು ಫಸ್ಟ್ ಫಸ್ಟ್ ನನ್ಗೆ ಕೇಳಿಸಿದ್ದು ಬಂದು ಎರಡು ಸಾಂಗ್ ಕೇಳಿಸ್ತಿದ್ರು. Just I didn't hear full song also, just ಇದು ಫಸ್ಟ್ ಲೈನ್ ಹಿತ್ತಲಿಗೆ ಕರಿಬೇಡ ಮಾವ ಆ್ಯಂಡ್ we meet ಅದೇನೆ ಮೀನೇ ಒಂದು ಟಾಯ್ ಸರ್, ಹಿಟ್ ಸರ್ ಅಷ್ಟೇ. That is very classy and normal people ಕೂಡ ಅಂಡರ್ಸ್ಟ್ಯಾಂಡ್ ಆಗೋ ಥರ ಲಿರಿಕ್ ವೆರಿ ಈಸಿ ಆಗಿರುತ್ತೆ ಅದು sir. Superbs, we loved it. Choreographing your song, we loved it, because ನಿಮ್ಮ ಸಾಂಗೇ ನಮಗೆ ಏನು ಮಾಡಬೇಕು ಇದಂತ ಎಲ್ಲ ನೀವೇ ದಾರಿ ತೋರಿಸ್ಬಿಟ್ರೆ ಅದನ್ನೇ I followed and I did it sir. And of course Rockline sir, ಬಾಡಿ ಇದಾಗದ, but very soft man.
Sir soft ಹಂಗೆ ನೋಡಿದಾಗ ಹಂಗೆ ಅನ್ಸುತ್ತೆ ಸರ್ ಎಲ್ಲ ಸರ್.
ಅದೇ ನೋಡಿದಾಗ ಹಂಗಿರುತ್ತ, ಬಟ್ ಬಟ್ ನಾನು ನೋಡಿಲ್ಲ.
ಅವ್ರನ್ನ ಅವ್ರ ರಿಯಲ್ ರೂಪ ನೋಡ್ಬೇಕು ಸರ್. ಅವರು ಅವತಾರ ಸರ್, ಹತ್ತು ಅವತಾರ ಇದೆ ಸರ್ ಅವ್ರಿಗೆ, ದಶಾವತಾರ ಅವರು.
ನಾನು ನೋಡಿದ್ದು ಎರಡು ಅವತಾರ, ಒಂದು ಬಾಡಿ ಬಿಲ್ಡರ್, ಒಂದು soft man. Sir, but sir super sir. ನಮ್ಮನ್ನಿಬ್ರು control easy, ಡೈರೆಕ್ಟ್ನ control ಮಾಡಿ ಪಿಕ್ಚರ್ ಮುಗಿಸ್ತಾರಲ್ಲ, hats off. Is the only person you can do it. Perfect sir, super sir. I enjoyed it. ಜಾಲಿಯಾಗಿದ್ದು. But ಪಾಪ ಅವರು ಆ್ಯಕ್ಟ್ ಮಾಡ್ತಾಯಿದ್ರು, ಅವರು he was in tension, so I was watching fun. And Santosh sir, first time ಈ ಪಿಕ್ಚರ್ಲಿ ಬಾ with many people I am first time I am doing. Santosh sir wonderful. ಅವ್ರು ಗಾಳಿಪಟ ನೋಡಿದೆ, ಅದಕ್ಕೆ ಮುಂಚೆ ಪಿಕ್ಚರ್ ನೋಡಿಲ್ಲ, ನೋಡಿದೇನೋ, ಬಟ್ ಬಟ್ ಗಾಳಿಪಟ ನೋಡಿ ಸೂಪರ್ ಬಂದು. ಆ್ಯಂಡ್ ಈ ಪಿಕ್ಚರ್ಲಿ ಕೂಡ has done a wonderful job and very silent silent person, but ಸ್ಕ್ರೀನ್ಲಿ violent ಆಗೇ ಇರ್ದ, ಚೆನ್ನಾಗದ. It's good good, very nice, very nice. And editor ನಾನು ಮೀಟ್ ಮಾಡಿಲ್ಲ, but he has done a wonderful job. Art director also, thanks to him, he has done a wonderful job in the film, because ಈ ಉತ್ತರ ಕರ್ನಾಟಕ ಬ್ಯಾಕ್ ಡ್ರಾಪ್ ಹಂಗೆ ಇರಬೇಕು, ಆ ಥರನೇ ಇರೋಲ್ಲ. Done. And Bhushan, <laughs> my best wishes to you. I I enjoyed, very hard working. ಪಾಪ ಅವರು ಎಷ್ಟೋ ವೀಡಿಯೋ ಕಳಿಸ್ತಾನೆ ಇದ್ರು. ನಾನು ಯಾವಾಗಲೂ ನೋಡ್ಬಿಟ್ಟು ನೋಡ್ಬಿಟ್ಟು ಒಂದು ಇಪ್ಪತ್ತೈದು ವೀಡಿಯೋ ಸರ್ ಇದು ಇದು ಅಂತ ನಾನು ಎಲ್ಲನೂ ರಿಜೆಕ್ಟ್ ಮಾಡ್ತಾನೆ ಇರ್ತೀನಿ. ಆಮೇಲೆ ಒಂದು ಒಂದು ಆದಮೇಲೆ ನಾನು ಆನ್ಸರೇ ಬರಲ್ಲ, ಹೇಳಲ್ಲ, ಜಸ್ಟ್ ಹಂಗೆ ನೋಡಲ್ಲ, ಅವ್ರು ಕಳಿಸ್ತಾರೆ ಇರಲ್ಲ. ಆಮೇಲೆ ಯಾವ್ದಾರು ಓಕೆ ಇದ್ರೆ ಓಕೆ let's talk ಅಂತ. ಬಟ್ ವೆರಿ ಫಸ್ಟ್ ನಾನು ಒಂದು ಸಾಂಗ್ ಮಾತ್ರ ಭೂಷಣ್ ಮಾಡೋ, ಆಮೇಲೆ ಬೇರೆ ಯಾರ ಥರ ಮಾಡೋ ಅಂತ ಇದ್ವಿ. But his hard work made me to work with him full full film, right? ಆಮೇಲೆ heroines super, then they are not here, ಅವ್ರು ಇರಾಗ ನಾನು ಮಾತಾಡ್ತೀನಿ. <laughs> ಅದರ್ ಆರ್ಟಿಸ್ಟ್ ಆಲ್ಸೋ ಎಲ್ಲರೂ ಹೊಸಬ್ರ ಜೊತೆಗೆಲ್ಲ ನಾನು ಮಾಡಿದ್ದೀನಿ. ಅದರ್ ಆರ್ಟಿಸ್ಟ್ ಸರ್ ಅವರು ಹೆಸರು Suresh sir, ಆಮೇಲೆ ಅದರ್ ಆರ್ಟಿಸ್ಟ್ ಉತ್ತರ ಕರ್ನಾಟಕ
Moog Suresh sir.
Biradar Biradar
Biradar and other, I love it every one. They are all. ಅವ್ರ ಆ್ಯಕ್ಟಿಂಗ್ ನೋಡಾಗಲ್ಲ ನಾನು ಏನಪ್ಪ ಇಷ್ಟು ನ್ಯಾಚುರಲ್ ಆಗೋದಲ್ಲ ಅಂತ ನನಗೊಂದು ಇದಾಗಿತ್ತು. Super, I loved it sir. The this song also first.
real real ಕ್ಯಾರೆಕ್ಟರ್ನ especially ಅವರು ಸುರೇಶ್ ರಿಯಲ್ ಕ್ಯಾರೆಕ್ಟರ್ನ ಕರೆಕ್ಟಾಗಿ ಫೀಲ್ ಮಾಡಿದ್ದಾರೆ.
ಹಾಂ, they are very ಹಾಂ ತನಿಖೆಲ್ಲ ಬರಲಿ ಸರ್ ಆಲ್ಸೋ, ತನಿಖೆಲ್ಲ ಬರಲಿ ಸರ್ ತುಂಬ ಮಾಡೋದು ಕೂಡ ಅವ್ರಿಗೂ ಫಸ್ಟ್ ಟೈಮ್ ಮಾಡಿದ್ದೀನಿ. I loved it. And this song and ನನಗೂ ಇದು ಆಶ್ಚರ್ಯನೇ, ಅಂಬರೀಷ್ ಸರ್ ರಿಲೀಸ್ ಮಾಡೋದು ಒಂಥರ ನನಗೆ ನನಗೆ ಇದಾಗೋಯ್ತು, ಟಚ್ ಆಗೋಯ್ತು, ಯಾರು ಇದು ಐಡಿಯಾ ಅಂತ. Super sir, super. The beginning of the film only Ambareesh sir ಎಲ್ಲ ಮಾಡಾಗ ನೋಡಿ ಎಷ್ಟು ಚೆನ್ನಾಗಿದೆ. That's it, thank you.
Thank you so much sir. ಈಗ ಆ, ಇಲ್ಲ ಇಲ್ಲ, ಹೋಗೋ ಹಾಗಿಲ್ಲ, ಒಂದೇ ರಿಕ್ವೆಸ್ಟ್ ಇದೆ.